ರೈತನ ಮೇಲೆ ಚಿರತೆಯೊಂದು ದಾಳಿ, ಪ್ರಾಣಾಪಾಯದಿಂದ ಪಾರಾದ ರೈತ. ಮಾಳಗೂರು ಶಿವರಾಮೇಗೌಡ ಚಿರತೆಯಿಂದ ಪಾರಾದ ರೈತನಾಗಿದ್ದು, ಮಂಡ್ಯದ ಕೆಆರ್ಪೇಟೆ ತಾಲೂಕಿನ ಮಾಳಗೂರು ಗ್ರಾಮದಲ್ಲಿ ಘಟನೆ ನಡೆದಿದೆ. ರೈತ ಶಿವರಾಮೇಗೌಡ ತನ್ನ ಜಮೀನಿನ ಕೆಲಸ ಮುಗಿಸಿ ಸಂಜೆ ಮನೆಗೆ ಹಿಂತಿರುಗುವಾಗ ಚಿರತೆಯೊಂದು ದಾಳಿ ಮಾಡಿದೆ. ಚಿರತೆ ದಾಳಿಗೆ ಶಿವರಾಮೇಗೌಡ ದವಡೆ ಎದೆ ಭಾಗಕ್ಕೆ ಗಾಯ, ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಚಿರತೆ ಹಾವಳಿ ಹೆಚ್ಚಾಗಿದ್ರೂ ಕೂಡ ಕ್ರಮ ಕೈಗೊಳ್ಳದ ಅರಣ್ಯ ಅಧಿಕಾರಿಗಳ ವಿರುದ್ಧ ರೈತರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಗಾಯಗೊಂಡ ರೈತ ಕೆಆರ್ಪೇಟೆ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ.
ಅದು ನನ್ನ ಮೇಲೆ ಅಟ್ಯಾಕ್ ಮಾಡ್ತು, ದನಿ ಮೇಲೆ ಬರ್ತಿತ್ತು.
ಹಾಂ.
ನಾನು ಅಟ್ಯಾಕ್ ಮಾಡಿಬಿಟ್ಟು.
ಏನು ಅಟ್ಯಾಕ್ ಮಾಡ್ತು?
ಇದು ಚಿರತೆ.
ಚಿರತೆ.
ಹ್ಞೂ.
ಹ್ಞೂ, ನಿಮ್ಮ ಮೇಲೆ ಡೈರೆಕ್ಟ್ ಅಟ್ಯಾಕ್ ಮಾಡ್ತಾ?
ನಮ್ಮ ಡೈರೆಕ್ಟ್ ಅಟ್ಯಾಕ್ ಮಾಡ್ತೀರಲ್ಲ, ಬರ್ತಿಲ್ವಿ ಇಲ್ಲಿ.
ಹ್ಞೂ.
ಹ್ಞೂ.
ಎಲ್ಲೆಲ್ಲಿ ಗಾಯ ಆಗದೆ ತೋರಿಸಿ.
ಇಲ್ಲಿ ನೋಡಿ, ಇಲ್ಲಿ ಮಖ, ಹಿಂದ್ಗಡೆ ತಲೆ, ಇಲ್ಲಿ ಬೆನ್ನು.
ಹಾಂ. ಹ್ಞೂ. ಹ್ಞೂ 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 ಬಿಡಿ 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 ಬಿಡಿ.
ಓಕೆನಾ?
ಏನಾಯ್ತು ಗೌಡ್ರೆ?
ದನ ಇಟ್ಕೊಂಬತ್ತಾ ಇದ್ದೆ.
ಹ್ಞೂ.
ಆ ದನ ಇಟ್ಕೊಂಬರ್ಬೇಕಾದ್ರೆ ಸಂಜೆ ಐದುವರೆ.
ಹಾಂ.
ಅದು ನನ್ನ ಮೇಲೆ ಅಟ್ಯಾಕ್ ಮಾಡ್ತು, ದನಿ ಮೇಲೆ ಬರ್ತಿತ್ತು. ನಾನು ಅಟ್ಯಾಕ್ ಮಾಡಿಬಿಟ್ಟು.
ಏನು ಅಟ್ಯಾಕ್ ಮಾಡ್ತು?
ಇದು ಚಿರತೆ.
ಚಿರತೆ.
ಹ್ಞೂ.
ಹ್ಞೂ, ನಿಮ್ಮ ಮೇಲೆ ಡೈರೆಕ್ಟ್ ಅಟ್ಯಾಕ್ ಮಾಡ್ತಾ?
ನಮ್ಮ ಡೈರೆಕ್ಟ್ ಅಟ್ಯಾಕ್ ಮಾಡ್ತೀರಲ್ಲ, ಬರ್ತಿಲ್ವಿ ಇಲ್ಲಿ.
ಹ್ಞೂ.
ಹ್ಞೂ.
ಎಲ್ಲೆಲ್ಲಿ ಗಾಯ ಆಗದೆ ತೋರಿಸಿ.
ಇಲ್ಲಿ ನೋಡಿ, ಇಲ್ಲಿ ಮಖ, ಹಿಂದ್ಗಡೆ ತಲೆ, ಇಲ್ಲಿ ಬೆನ್ನು.
ಹಾಂ. ಹ್ಞೂ. ಹ್ಞೂ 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 ಬಿಡಿ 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 ಬಿಡಿ.
ಓಕೆನಾ?